ಭಾರತದ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಅವರ ಅವಧಿಯಲ್ಲಿ ದೇಶಾದ್ಯಂತ ತುರ್ತು ಪರಿಸ್ಥಿತಿಯನ್ನು ಹೇರಲಾಗಿತ್ತು. 1975ರ ಜೂನ್ 25ರಿಂದ 1977ರ ಮಾರ್ಚ್ 21ರವರೆಗೆ ತುರ್ತು ಪರಿಸ್ಥಿತಿ ಜಾರಿಯಲ್ಲಿತ್ತು. ಈ ಅವಧಿಯಲ್ಲಿ ದೇಶಾದ್ಯಂತ ಸಾಕಷ್ಟು ಹೋರಾಟಗಳು ನಡೆದಿದ್ದವು. ಆ ವೇಳೆ ಮೈಸೂರಿನಲ್ಲಿಯೂ ತುರ್ತು ಪರಿಸ್ಥಿತಿ ವಿರೋಧಿಸಿ ಅನೇಕ ಹೋರಾಟಗಾರರು ಸೆರೆವಾಸ ಅನುಭವಿಸಿದ್ದರು. ತುರ್ತು ಪರಿಸ್ಥಿತಿಗೆ 50 ವರ್ಷ ಪೂರ್ಣಗೊಂಡ ಹಿನ್ನೆಲೆ ಹೋರಾಟ ನಡೆಸಿದ್ದ ಮೈಸೂರಿನ ಹೋರಾಟಗಾರರು ಆ ದಿನಗಳನ್ನು ಸ್ಮರಿಸಿದ್ದಾರೆ. ದೂರದರ್ಶನದೊಂದಿಗೆ ವಿಧಾನ ಪರಿಷತ್ನ ಮಾಜಿ ಸದಸ್ಯ ಗೋ ಮಧುಸೂದನ್, ವಯಸ್ಸು, ವೃತ್ತಿಯಂತಹ ಎಲ್ಲ ವಿಷಯಗಳನ್ನು ಮೀರಿ ಅಸಂಖ್ಯ ಜನರು ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ನಡೆಸಿದ್ದರು. ಆ ವೇಳೆ ಜಿಲ್ಲೆಯ ಹೋರಾಟಗಾರರನ್ನು 4 ತಿಂಗಳ ಕಾಲ ಮೈಸೂರು ಜಿಲ್ಲಾ ಕಾರಾಗೃಹದಲ್ಲಿ ಇರಿಸಲಾಗಿತ್ತು. ವಿಪರ್ಯಾಸವೆಂದರೆ ಆ ಕಾರಾಗೃಹದಲ್ಲಿದ್ದ ಶಿಕ್ಷೆಗೆ ಗುರಿಯಾದ ಕೈದಿಗಳ ಸಂಖ್ಯೆ 250 ಇದ್ದರೆ ತುರ್ತು ಪರಿಸ್ಥಿತಿ ವಿರೋಧಿಸಿ ಸತ್ಯಾಗ್ರಹ ಚಳವಳಿ ನಡೆಸಿದ ಹೋರಾಟಗಾರರ ಸಂಖ್ಯೆಯೇ 900 ಇತ್ತು ಎಂದು ಹೇಳಿದರು.
ದಾನವನ್ನು ಮಾಡಿದ ಕಾರಣಕ್ಕೋಸ್ಕರವಾಗಿ 10 ದಿನ ನಮಗೆ ಶಿಕ್ಷೆಯಲ್ಲಿ ರೆಮಿಷನ್ ಕೊಡ್ತಾರೆ. 3 ತಿಂಗಳು 21 ದಿವಸಕ್ಕೆ ನಾವೆಲ್ಲರೂ ಸಹ ಬಿಡುಗಡೆ ಆಗ್ತೀವಿ.
ಹೋರಾಟಗಾರರಾದ ಎನ್ಆರ್ ಚಂದ್ರಶೇಖರ್, ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆಣತಿಯಂತೆ ನಾವೆಲ್ಲರೂ ಮೈಸೂರು ಜಿಲ್ಲೆಯಲ್ಲಿ ಹೋರಾಟ ನಡೆಸಿದ್ದೆವು ಎಂದು ಹೋರಾಟದ ದಿನಗಳನ್ನು ನೆನಪು ಮಾಡಿಕೊಂಡರು.
ಎಲ್ಲರೂ ಕೂಡ ಒಂದಾಗಿ ಬಂದು ಬಂದು ಬೇರೆ ಬೇರೆ ರೀತಿಯಲ್ಲಿ ಅವರವರದೇ ಆದಂಥ ರೀತಿಯಲ್ಲಿ ಸತ್ಯಾಗ್ರಹಗಳನ್ನು ಮಾಡಿದರು. ನಾನು ಚಾಮುಂಡಿಪುರಂ ಸರ್ಕಲ್ನಲ್ಲಿ ಮಾಡಿದೆ. ಅದನ್ನು ಮಾಡಿದಂಥ ಸಂದರ್ಭದಲ್ಲಿ ನನ್ನಂಥ ಸಾಮಾನ್ಯ ಕಾರ್ಯಕರ್ತರನ್ನು ಕೂಡ ಭಾರೀ ಏನಾದ್ರು ಆಗ್ಬಿಡುತ್ತೆ ಅಂದ್ಕೊಂಡು ಮಾಡ್ತೀವಿ ಅಂತೇಳಿ ಪೊಲೀಸ್ನವರು 2 ವ್ಯಾನ್ ಪೊಲೀಸ್ ಕರ್ಕೊಂಬಂದಿದ್ರು. ಆದರೂ ಕೂಡ ಏನೂ ಆಗಲಿಲ್ಲ.
ಇನ್ನೋರ್ವ ಹೋರಾಟಗಾರ ಡಾ ರಂಗನಾಥ್, ನ್ಯಾಯಾಲಯದ ಆದೇಶದ ವಿರುದ್ಧವಾಗಿ ತುರ್ತು ಪರಿಸ್ಥಿತಿ ಜಾರಿಗೆ ತಂದಿದ್ದು ಜನರಿಗೆ ಬೇಸರ ಉಂಟುಮಾಡಿತ್ತು. ಎಲ್ಲೆಡೆ ತೀವ್ರ ಹೋರಾಟ ನಡೆಸಲಾಯಿತು. ಈ ಹೋರಾಟದ ಭಾಗವಾಗಿದ್ದು ಹೆಮ್ಮೆಯ ವಿಷಯ ಎಂದರು.
ನಮಗೆಲ್ಲ ಗೊತ್ತಿತ್ತು. ಕಾರಣ, ಪ್ರತಿಷ್ಠಿತ ವ್ಯಕ್ತಿಗಳೇನಾದರೂ ಈ ರೀತಿ ಅಂದಿನ ತುರ್ತು ಪರಿಸ್ಥಿತಿಯನ್ನು ವಿರೋಧ ಮಾಡಿದ್ರೆ, ಇಂದಿರಾ ಗಾಂಧಿಯವನ್ನ ವಿರೋಧ ಮಾಡಿದ್ರೆ ಅವರಿಗೆ ಯಾವ ರೀತಿ ಒಂದು ಕಠಿಣವಾದಂಥ ರೀತಿಯಲ್ಲಿ ನಡ್ಕೊಳ್ಬೇಕು ಅನ್ನೋದಕ್ಕೆ ಒಂದು ನಿದರ್ಶನವಾಗಿ ಇರಬೇಕು ಅಂತ ಈ ರೀತಿ ಆ ಸರ್ಕಾರ ಸೂಚನೆ ಕೊಟ್ಟಿತ್ತು.
ವಿಧಾನ ಪರಿಷತ್ ಮಾಜಿ ಸದಸ್ಯ ಹಾಗೂ ಹೋರಾಟಗಾರರಾದ ತೋಂಟದಾರ್ಯ, ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಮಾತನಾಡಿದವರನ್ನೆಲ್ಲ ಬಂಧಿಸಲಾಗುತ್ತಿತ್ತು. ಅಧಿಕಾರವನ್ನು ಉಳಿಸಿಕೊಳ್ಳಲು ನ್ಯಾಯಾಲಯದ ತೀರ್ಪನ್ನೇ ಧಿಕ್ಕರಿಸಿ ತುರ್ತು ಪರಿಸ್ಥಿತಿ ವಿಧಿಸಲಾಗಿತ್ತು ಎಂದು ಹೇಳಿದರು.
ಹಾಗೆ ಹೆಮ್ಮೆ ಅನ್ನುವಂಥದ್ದಿದೆ. ನಮ್ಮಿಂದನೇ ಆಯಿತು ಅಂತ ಅಲ್ಲದೇ ಇದ್ದರು ಈ ರೀತಿಯಾಗಿ ಹೋರಾಟ ಮಾಡಿದಂತಹ ಕೋಟ್ಯಾಂತರ ಜನ, ಲಕ್ಷಾಂತರ ಜನ ಅವರ ಪ್ರಭಾವದಿಂದಾಗಿ ಆ ಒಂದು ತುರ್ತು ಪರಿಸ್ಥಿತಿ ಮುಕ್ತಾಯ ಆಯಿತು. ಮತ್ತೆ ಪ್ರಜಾಪ್ರಭುತ್ವ ಈ ದೇಶಕ್ಕೆ ಬಂತು ಅನ್ನುವಂಥ ಸಮಾಧಾನ, ಅದರಲ್ಲಿ ಭಾಗವಹಿಸಿದಂಥ ಸಮಾಧಾನ ನಮ್ಮೆಲ್ರಿಗೂ ಇದೆ.